ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿತಾ ಮನೆಯಲ್ಲಿ ಊಟ ಮಾಡ್ತಿದ್ದಾಗ ಅದನ್ನು ನೋಡಿ ಅವಳ ತಾಯಿ, ನಿನ್ನೆಯಿಂದ ಊಟ ಮಾಡು ಅಂದರೆ ಒಂದು ತುತ್ತು ಊಟ ನೀನು ಮಾಡಲಿಲ್ಲ, ಈಗ ನೋಡಿದ್ರೆ ರಾಕ್ಷಸಿ ಥರ ತಿಂತ ಇದೆಯಲ್ಲ ಅಂತ ಹೇಳ್ತಾಳೆ. ಆಗ ಅನಿತಾ, ನನಗೆ ನಿನ್ನೆ ಕೋಪ ಮತ್ತು ದ್ವೇಷದಿಂದ ನನ್ನ ಹೊಟ್ಟೆ ತುಂಬಿದ್ರಿಂದ ನನಗೆ ಹಸಿವಾಗಿರಲಿಲ್ಲ. ನಾ ಈಗ ನಾನು ಆ ಝಾನ್ಸಿ ಸಲುವಾಗಿ ಎಷ್ಟು ಜೊತೆ ಎಷ್ಟು ಪೂಜೆ ಮಾಡಿದರೂ ಆ ಝಾನ್ಸಿ ಈಗ ಕೋಮಾಗೆ ಹೋಗಾಯಿತು. ಇದರಿಂದ ಇವಳ ಕತೆ ಮುಗೀತು ಅಂತಾನೆ ಅರ್ಥ. ಅದಕ್ಕೆ ಈಗ ನಾನು ದ್ವೇಷ ತೀರಿ ಕೋಪ ಕಮ್ಮಿ ಆಗೋದ್ರಿಂದ ನನಗೆ ಸಂತೋಷವಾಗಿ ನನಗೆ ಹೊಟ್ಟೆ ಹಸಿ ಊಟ ಹಸಿವಾಗಿ ಊಟ ಮಾಡ್ತಾಯಿದ್ದೀನಿ. ನನಗೆ ಯಾರು ಡಿಸ್ಟರ್ಬ್ ಮಾಡಬೇಡಿ, ಇಲ್ಲಿಂದ ಎಲ್ಲರೂ ಹೋಗಿ ಅಂತ ಹೇಳ್ತಾಳೆ. ಆಗ ಅವರೆಲ್ಲ ಬೇರೆ ಕಡೆಗೆ ಹೋಗಿ ಈಗ ಮಿಥುನ್ ಅವಳು ಹೀಗೆಲ್ಲ ಆಡಿದ್ರೆ ಇವಳನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಹೇಳ್ತಾನೆ. ಆಗ ಅವಳ ತಾಯಿ, ಇವಳು ಹಿಂದೆ ಹೀಗೆಲ್ಲ ಆಡ್ತಿರ್ಲಿಲ್ಲ, ಇವಳು ಈಗ ಆಡೋದು ನೋಡಿದ್ರೆ ಎಲ್ಲಿ ನಾವು ಇವಳನ್ನ ಕಳ್ಕೊಂಡು ಬಿಡ್ತೀವೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಮಿಥುನ್, ಇವಳನ್ನೇ ಕಳ್ಕೊಳ್ತೀವೋ ಅಥವಾ ಇವಳಿಂದ ಬೇರೆಯವರಿಗೆ ಅನಾಹುತವಾಗಿ ನಮ್ಮ ಮನೆಯ ನೆಮ್ಮದಿ ಕಳ್ಕೊಳ್ತೀವೋ ಗೊತ್ತಿಲ್ಲ ಅಂತ ಬೇಜಾರಿನಿಂದ ಹೇಳ್ತಾನೆ. ಇತ್ತ ಝಾನ್ಸಿ ತಾತ ಆಸ್ಪತ್ರೆಯಲ್ಲಿ ದೇವರ ಮುಂದೆ ಕೈ ಮುಗಿದು ನಿಂತಿರುವಾಗ ಅಲ್ಲಿಗೆ ರಾಘು ದೇವರ ಪೂಜೆ ಮತ್ತು ವ್ರತ ಎಲ್ಲ ಮಾಡಿ ಬಂದು ತಾ ಬಂದು ತಾತ ಪೂಜೆಯಲ್ಲಿ ದೇವರು ನನಗಡೆ ನನಗೆ ಬಲಗಡೆಯಿಂದ ಹೂ ಕೊಟ್ಟ, ಝಾನ್ಸಿಗೆ ಏನೂ ಆಗೋದಿಲ್ಲ ಅಂತ ಭರವಸೆ ಹುಟ್ಟಿಸಿದ್ದಾನೆ. ನೀವು ಯೋಚನೆ ಮಾಡಬೇಡಿ, ಝಾನ್ಸಿ ಮೇಡಮ್ಗೆ ಏನೂ ಆಗಲ್ಲ, ಅವರು ಆದಷ್ಟು ಬೇಗ ಹುಷಾರಾಗ್ತಾರೆ ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, ಇಲ್ಲ ರಾಘು, ಆ ದೇವರು ನಮಗೆ ಕೈ ಕೊಟ್ಬಿಟ್ಟ, ಅವಳು ಕೋಮಾಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ರಾಘು ಮತ್ತು ರಾಮಾಚಾರಿ ಗಾಬರಿ ಆಗ್ತಾರೆ. ಆಗ ರಾಘು, ಝಾನ್ಸಿ ಮೇಡಮ್ ನನ್ನನ್ನು ಬಿಟ್ಟು ಹೋಗಲ್ಲ, ಈ ಜನ್ಮದಲ್ಲೆಲ್ಲ ಏಳೇಳು ಜನ್ಮದಲ್ಲೂ ನನ್ನೊಂದಿಗೆ ಬದುಕ್ತೀನಿ ಅಂತ ಹೇ ನನಗೆ ಮಾತು ಕೊಟ್ಟಿದ್ದಾರೆ, ಅವರು ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪೋರಲ್ಲ ಅಂತ ಹೇಳ್ತಾನೆ. ಆಗ ಆಗ ಝಾನ್ಸಿ ತಾತ, ಆಸೆಗಳು ಯಾವುದೂ ಇಲ್ಲಪ್ಪ, ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗೋ ಸ್ಥಿತಿಯಲ್ಲಿದ್ದಾಳೆ ಅಂತ ಅಳ್ತಾ ಹೇಳ್ತಾರೆ. ಆಗ ರಾಘು, ಆ ದೇವರು ನಮಗೆ ಮೋಸ ಮಾಡಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಖಂಡಿತ ಅವರಿಗೆ ಏನೂ ಆಗಲ್ಲ ತಾತ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ನೋಡಿ ಸರ್, ರಾಘು ದೇವಸ್ಥಾನದಲ್ಲಿ ಮಾಡಿದ ಪೂಜೆ ವ್ರತಕ್ಕೆ ದೇವರು ಅನುಗ್ರಹ ಮಾಡಿದ್ದಾನೆ, ಬಲಗಡೆಯಿಂದ ಹೂ ಕೊಟ್ಟು ನನ್ನ ಆಶೀರ್ವಾದ ಇದೆ ಅಂತ ಹೇಳಿದ್ದಾನೆ, ಹೀಗಿರುವಾಗ ಖಂಡಿತ ಅವನು ಕೈ ಬಿಡಲ್ಲ ಸರ್ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಡಾಕ್ಟರ್ ಬಂದಾಗ ರಾಘು ಇವರು ರಾಘು ಕೇಳ್ತಾನೆ, ಇವರು ಹೇಳ್ತಿರೋದು ನಿಜನಾ ಡಾಕ್ಟರ್ ಅಂತ ಕೇಳ್ತಾನೆ. ಆಗ ಡಾಕ್ಟರ್, ಹೌದು, ನಮ್ಮ ಪ್ರಯತ್ನವನ್ನು ನಾವು ಮಾಡಿದ್ದೀವಿ, ಇನ್ನು ನಾವು ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ರಾಘು, ಝಾನ್ಸಿ ನನ್ನ ಬಿಟ್ಟು ಹೋಗಲ್ಲ ಡಾಕ್ಟರ್, ಇನ್ನೊಮ್ಮೆ ಸರಿಯಾಗಿ ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾನೆ. ಆಗ ಡಾಕ್ಟರ್, ನಾವೆಲ್ಲ ಚೆಕ್ ಮಾಡಿ ನೋಡಾಯಿತು, ನೋಡೇ ಹೇಳ್ತಾ ಇರೋದು, ಹೋಗೋ ಪ್ರಾಣನ ಹಿಡಿದು ಇಟ್ಕೊಳ್ಳೋದಕ್ಕೆ ಆಗುತ್ತಾ? ನನ್ನ ಮೇಲೆ ನಮಗೆ ನಿಮಗೆ ನಂಬಿಕೆ ಇಲ್ಲದಿದ್ದರೆ ನಾನು ಡಾಕ್ಟ್ರಾ ಅಥವಾ ನೀವು ಡಾಕ್ಟ್ರಾ? ನನ್ನ ಮೇಲೆ ನಂಬಿಕೆ ಇಲ್ಲದೇ ಇದ್ದರೆ ನೀವೇ ಬಂದು ಏನು ಮಾಡ್ತೀರಿ ಮಾಡಿ ಬನ್ನಿ ಅಂತ ರಾಘು ಕೈ ಹಿಡ್ಕೊಂಡು ಝಾನ್ಸಿ ಹತ್ರ ಹೋಗಿ ನಿಲ್ಲಿಸಿ, ನೋಡಿ ನಮ್ಮ ನೋಡಿ ನಮ್ಮ ನಮ್ಮ ಯಾವುದೇ ಟ್ರೀಟ್ಮೆಂಟ್ಗೂ ಜಾ ಇವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಬಿ ಪಿ ಲೋ ಆಗಿದೆ. ಅವರು ಈಗ ಉಸಿರಾಡ್ತಿರೋದು ವೆಂಟಿಲೇಟರ್ ಸಹಾಯದಿಂದ. ಇದಂತ ಇದ್ದರೆ ಅವ್ರ ಉಸಿರಾಟ ನಿಂತು ಹೋಗ್ತದೆ. ಇನ್ನೇನು ಈಗೇನು ಹೇಳ್ತೀರಾ? ಸುಮ್ಮನೆ ಎಮೋಷನಲ್ ಆಗಿ ಮಾತಾಡಬಾರ್ದು, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು. ನೋಡಿ ಮಿಸ್ಟರ್, ನಿಮ್ಮ ನೋವು ನಮಗೆ ಅರ್ಥ ಆಗುತ್ತೆ. ಪರಿಸ್ಥಿತಿ ಈಗ ಕೈ ಮೀರಿದೆ, ಕೈ ಮೀರಿ ಹೋಗಿದೆ ಅಂತ ಹೇಳ್ತಾರೆ. ಆಗ ರಾಘು ಅದನ್ನೆಲ್ಲ ಕೇಳಿ ಅಳುತ್ತಾ ಝಾನ್ಸಿಯ ಸಮೀಪಕ್ಕೆ ಹೋಗಿ, ಯಾಕೆ ಮೇಡಮ್ ನನ್ನ ಬಿಟ್ಟು ಹೋಗ್ತಿದ್ದೀರಾ? ಏಳು ಜನ್ಮಕ್ಕೆ ನೀನೇ ನನ್ನ ಯಜಮಾನ ಅಂತ ಹೇಳಿ ಈಗ ನನಗೆ ಮೋಸ ಮಾಡಿ ನನ್ನನ್ನು ಬಿಟ್ಟು ಹೋಗ್ತೀರಾ? ನಮ್ಮನೆಗೆ ಬಂದು ನೀವು ನಿಮ್ಮ ಜೀವನದಲ್ಲಿ ನೋಡದ ಕಷ್ಟಗಳನ್ನು ಅನುಭವಿಸಿದ್ರಿ. ಈಗ ಅರ್ಧದಲ್ಲೇ ನನ್ನ ಬಿಟ್ಟು ಹೋಗಬೇಡಿ ಮೇಡಮ್. ನಾನು ನಿಮ್ಮ ಯಜಮಾನ ರಾಘು ಬಂದಿದ್ದೀನಿ. ಒಂದೇ ಒಂದು ಸಲ ಕಣ್ಬಿಟ್ಟು ನೋಡಿ. ನನ್ನ ಕೊನೆ ಉಸಿರು ಇರೋವರೆಗೂ ನಿಮ್ಮ ನಿಮ್ಮನ್ನು ನನ್ನ ಕಣ್ರೆಪ್ಪೆ ಥರ ನೋಡ್ಕೋತೀನಿ ಮೇಡಮ್. ನೀವು ನನ್ನ ಜೀವ, ನೀವು ಇಲ್ಲದೆ ನಾನು ಬದುಕಲ್ಲ. ದೇವರು ನಿಮ್ಮನ್ನು ಉಳಿಸಿಲ್ಲ ಅಂದರೆ ಇನ್ನು ಮುಂದೆ ಎಂದು ನಾನು ದೇವರಿಗೆ ಕೈ ಮುಗಿಯಲ್ಲ ಅಂತ ಅಳ್ತಾ ಹೇಳ್ತಾನೆ. ಆಗ ಎಲ್ಲರೂ ಒಳಗಡೆ ಬಂದು ಝಾನ್ಸಿಯನ್ನು ನೋಡ್ತಾರೆ. ಆಗ ಡಾಕ್ಟರ್ ಇನ್ನೇನು ಹೇಳಿ ಉಪಯೋಗ ಇಲ್ಲ, ಎಲ್ಲರೂ ಹೊರಗೆ ಹೋಗಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಹೊರಗಡೆ ಹೋಗ್ತಿರುವಾಗ ರಾಘು ಕೈಯಲ್ಲಿರುವ ದೇವರ ಕುಂಕುಮ ಹೋಗಿ ಝಾನ್ಸಿ ಮುಖದ ಮೇಲೆ ಬೀಳುತ್ತದೆ. ಆಗ ಝಾನ್ಸಿ ಲೋ ಆಗಿರುವ ಬಿ ಪಿ ರೈಸ್ ಆಗುತ್ತಾ ಹೋಗ್ತದೆ. ಆಗ ಡಾಕ್ಟರ್ ಇದನ್ನು ನೋಡಿ, ಇದೇನಿದು ಮಿರಾಕಲ್, ಪೇಷಂಟ್ ಬಿ ಪಿ ಪೂರ್ತಿ ಲೋ ಆಗಿದ್ದು ಒಮ್ಮಿದೊಮ್ಮೆಲೆ ರೈಸ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಹೊರಗೆ ಹೋಗುತ್ತಿದ್ದ ಎಲ್ಲರೂ ಮತ್ತೆ ಸಂತೋಷದಿಂದ ಝಾನ್ಸಿ ಕಡೆ ಬಂದು ನೋಡ್ತಾರೆ. ಆಗ ರಾಘು ಝಾನ್ಸಿ ಮೇಡಮ್ ನನ್ನ ಬಿಟ್ಟು ಹೋಗಬೇಡಿ ಅಂತ ಮತ್ತೆ ಕೇಳ್ಕೊ ಬೇಡ್ಕೊಳ್ತಾನೆ. ಆಗ ಡಾಕ್ಟರು ನಿಜವಾಗಿ ದೇವರು ನಿಮ್ಮ ನಂಬಿಕೆಯನ್ನು ಉಳಿಸ್ಬಿಟ್ಟ, ಈಗ ನೀವೇನು ಭಯ ಪಡಬೇಡಿ, ನೀವೆಲ್ಲ ಹೊರಗಿರಿ, ನಾವು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಹೊರಗಡೆ ಬರ್ತಾರೆ. ಆಗ ರಾಮಾಚಾರಿ ದೇವರಿಗೆ ಕೈ ಮುಗಿದು, ರಾಘು ನೋಡು ರಾಘು, ನೀನು ಮಾಡಿದ್ದ ವ್ರತ ಪೂಜೆ ವ್ಯರ್ಥ ಆಗಲಿಲ್ಲ, ದೇವರು ನಂಬಿದವ್ರನ್ನ ಎಂದೂ ಕೈ ಬಿಡೋದಿಲ್ಲ ಅಂತ ಇದರಿಂದ ಮತ್ತೆ ಪ್ರೂವ್ ಮಾಡಿಬಿಟ್ಟ. ನೀನು ಧೈರ್ಯವಾಗಿರು, ಮುಂದೆ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾನೆ. ಆಗ ರಾಘು ಹೇಳ್ತಾನೆ, ಹೌದು, ದೇವರು ನಮ್ಮಿಬ್ಬರನ್ನ ಯಾವತ್ತೂ ದೂರ ಮಾಡಲ್ಲ ಅಂತ ಹೇಳಿ ತಾತನ ಹತ್ರ ಹೋಗಿ, ತಾತ ಝಾನ್ಸಿ ಮೇಡಮ್ ನಮ್ಮನ್ನ ನಮ್ಮನ್ನ ಅಷ್ಟು ಬೇಗ ಬಿಟ್ಟು ಹೋಗಲ್ಲ ಅಂತ ಹೇಳಿದಾಗ ತಾತ ಹೇಳ್ತಾರೆ, ಆಯ್ತಪ್ಪ ಅಷ್ಟಾದರೆ ಸಾಕು, ಆ ಮಗುಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಆಗ ರಾಘು ಹೇಳ್ತಾನೆ, ಒಂದು ಬಂದು ಬಂದು ರಾಮಾಚಾರ್ಯನು ಸಂತೋಷದಿಂದ ಅಪ್ಕೊಳ್ತಾನೆ. ಇತ್ತ ರಾಘು ಮನೆಯಲ್ಲಿ ಪಲ್ಲವಿ ರೂಮಿನಲ್ಲಿದ್ದ ಬೀರುವನ್ನು ತೆಗೆದು ನೋಡಿ ಸಂಗೀತ ಅಂತ ತನ್ನ ತಂಗಿಗೆ ಕೂಗಿ ಕರೆದು, ಈ ಕಬೋರ್ಡ್ನಲ್ಲಿ ಇದೆಲ್ಲ ಯಾಕೆ ಇಟ್ಟಿದ್ಯಾ? ಈ ಕಬೋರ್ಡ್ನಲ್ಲಿ ನಾನು ನನ್ನ ಮೇಕಪ್ ಸಾಮಾನುಗಳು ಮಾತ್ರ ಇಡಬೇಕು ಅಂತ ಹೇಳ್ತಾಳೆ. ಆಗ ಸಂಗೀತ, ನನಗೆ ಬುಕ್ಸ್ ಇಡೋಕ್ಕೆ ಇದೊಂದೇ ಕಬೋರ್ಡ್ ಇರೋದು, ಇಲ್ಲಿ ಬಿಟ್ಟು ಎಲ್ಲಿ ಇಡಲಿ ಅಂತ ಕೇಳ್ತಾಳೆ. ಅದಕ್ಕೆ ಪಲ್ಲವಿ, ಬೇರೆ ಎಲ್ಲಿಯೂ ಇಡೋಕೆ ಜಾಗ ಇಲ್ಲ ಅಂದರೆ ಹೊರಗಡೆ ಬಿಸಾಕು ಅಂತ ಹೇಳ್ತಾಳೆ. ಆಗ ಸಂಗೀತ, ನಾನ್ಯಾಕೆ ನನ್ನ ಬುಕ್ಸ್ನ ಬಿಸಾಕಬೇಕು, ನೀನೇ ನಿನ್ನ ಮೇಕ್ಸಪ್ ಮೇಕಪ್ ಸಾಮಾನುಗಳನ್ನು ಬಿಸಾಕು, ಇಲ್ಲಾಂದರೆ ಹೇಗೂ ನಿನಗೆ ಮದುವೆ ಮಾಡಿಕೊಟ್ಟಿದ್ವಲ್ಲ, ನಿನ್ನ ಗಂಡನ ಮನೆಯಲ್ಲಿ ಬೇಕಾದಷ್ಟು ಜಾಗ ಇದೆ, ಅಲ್ಲಿ ಹೋಗಿ ಇಟ್ಕೋ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಇಷ್ಟಕ್ಕೆ ನನ್ನನ್ನು ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಸಂಗೀತ, ಇದು ಮನೆ ಬಿಟ್ಟು ಹೋಗೋ ಪ್ರಶ್ನೆ ಅಷ್ಟೇ ಅಲ್ಲ, ನಿನ್ನ ಜೀವನದ ಪ್ರಶ್ನೆ. ಅಣ್ಣ ಕೋಟಿ ಹಣ ಸುರಿದು ನಿನ್ನ ಮದುವೆ ಮಾಡಿದ್ದು ನೀನು ಇಲ್ಲಿರಲಿ ಅಂತ ಅಲ್ಲ, ನೀನು ನಿನ್ನ ಗಂಡನ ಮನೆಗೆ ಹೋಗಿರಲಿ ಅಂತ. ಅದನ್ನು ಬಿಟ್ಟು ಇಲ್ಲೇ ಇದ್ಕೊಂಡು ಎಲ್ಲರ ಜೊತೆ ಜಗಳ ಮಾಡಿಕೊಂಡು ಎಲ್ಲರ ಮನಸ್ಸಿಗೂ ನೋವು ಮಾಡಲಿ ಅಂತ ಅಲ್ಲ. ಮರ್ಯಾದೆಯಿಂದ ನಿನ್ನ ಗಂಡನ ಮನೆಗೆ ಹೋಗಿ ಜೀವನ ಮಾಡೋದನ್ನು ನೋಡು ಅಂತ ಹೇಳ್ತಾಳೆ. ಆಗ ಪಲ್ಲವಿ ಏನೇ ಅತಿಯಾಗಿ ಮಾತಾಡ್ತಾ ಇದೆಯಾ ಅಂತ ಸಂಗೀತಗೆ ಹೊಡೆಯಲು ಕೈ ಎತ್ತಾಳೆ. ಅಷ್ಟರಲ್ಲಿ ಅವಳ ದೊಡ್ಡಪ್ಪ ಬಂದು ಅವಳಿಗೆ ಯಾಕೆ ಹೊಡಿತೀಯಾ, ಅವಳು ಹೇಳಿದ್ದು ಸತ್ಯ ತಾನೇ, ಹೆಣ್ಣು ಮಕ್ಕಳಿಗೆ ಸಾಲ ಸೋಲ ಮಾಡಿ ಮದುವೆ ಮಾಡಿ ಕಳಿಸೋದು ಅವಳು ತನ್ನ ಗಂಡನ ಮನೆಯಲ್ಲಿ ಸುಖವಾಗಿ ಸಂತೋಷವಾಗಿ ಬದುಕಲಿ ಅಂತ. ಆದರೆ ನೀನು ಅದನ್ನು ಮಾಡೋದು ಬಿಟ್ಟು ಇಲ್ಲೇ ಇದ್ದು ಸುಮ್ಮನೆ ಎಲ್ಲರ ನಡುವೆ ಬೆಂಕಿ ಹಚ್ಕೊಂಡು ಕೂತಿದ್ಯಾ. ನಿನ್ನಿಂದಾಗಿ ಆ ರಾಘುಗೆ ನೆಮ್ಮದಿ ಇಲ್ಲ, ಈ ಮನೆಯಲ್ಲಿ ಸಂತೋಷ ಅನ್ನೋದೇ ಇಲ್ಲವಾಗಿದೆ. ಈಗ ಮೊದಲು ನಿನ್ನ ಗಂಡನ ಮನೆಗೆ ಹೋಗು ಅಂತ ಹೇಳ್ತಾನೆ. ಆಗ ಪಲ್ಲವಿ ನಾನು ಗಂಡನ ಮನೆಗೆ ಹೋಗಬೇಕಾದ್ರೆ ಅವರಿಗೆ ಕೊಟ್ಟ ಮಾತು ನಡೀಬೇಕಲ್ವಾ ಅಂತ ಹೇಳ್ತಾಳೆ. ಆಗ ಅಜ್ಜಿ ಬಂದು ಕೊಟ್ಟ ಮಾತು ಅವತ್ತೇ ನಡೀತು ಅಲ್ವಾ, ರಾಘು ಮದುವೆ ಆಗೋಕೆ ಹೊರಟಿದ್ನಲ್ವಾ, ಅನಿತಾನ ಬೇಡ ಅಂತ ಹೇಳಿದ್ದು ತಾನೆ, ಅನಿತಾನೇ ನಿನ್ನ ಜೀವನಕ್ಕೆ ನಾನು ಇನ್ನು ಮುಂದೆ ಅಡ್ಡಿ ಬರಲ್ಲ ಅಂತ ಹೇಳಿದ್ದಾಳೆ ತಾನೆ, ಅಂದಮೇಲೆ ನೀನು ಗಂಡನ ಮನೆಗೆ ಹೋಗಬೇಕು, ಅಲ್ಲೇ ಇರಬೇಕು ಅಂತ ಹೇಳ್ತಾಳೆ. ಆಗ ಪಲ್ಲವಿ ಅಲ್ಲಿ ನನ್ನ ಗಂಡನ ಮನೆಯವರು ನನಗೆ ಏನಾದರೂ ಹೇಳಿದರೆ ಹೇಗೆ ಅಂತ ಕೇಳ್ತಾಳೆ. ಆಗ ಆಗ ಅವಳ ದೊಡ್ಡಮ್ಮ ಇಲ್ಲಿ ಹೇಗೆ ಮಾತಿಗೆ ತಟ್ಟನೆ ಉತ್ತರ ಕೊಡ್ತೀಯೋ ಹಾಗೆ ನಿನ್ನ ಗಂಡನ ಮನೆಯವ್ರಿಗೂ ಎಲ್ಲ ವಿವರಿಸಿ ಹೇಳಿ ಅವರ ಮಾತಿಗೆ ಉತ್ತರ ಕೊಟ್ಟು ನಿನ್ನ ಗಂಡನ ಮನೆಯಲ್ಲೇ ನೀನು ಒಳ್ಳೆಯ ರೀತಿಯಿಂದ ಬದುಕು ಅಂತ ಹೇಳ್ತಾಳೆ. ಆಗ ಅವಳ ದೊಡ್ಡಪ್ಪ ಹೆಣ್ಣಾದವಳು ತವ್ರ ಮನೆ ತವ್ರ ಮನೆಗೂ ಗಂಡನ ಮನೆಗೂ ಇಬ್ಬರಿಗೂ ಹೆಸರು ತರಬೇಕು, ಆದರೆ ನೀನು ನಿನ್ನ ಗಂಡನ ಮನೆಗೆ ಹೋಗೋದು ಬಿಟ್ಟು ಇಲ್ಲೇ ತವ್ರ ಮನೆಯಲ್ಲೇ ಕುಳಿತು ಎಲ್ಲರ ಜೀವನನೂ ಹಾಳು ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಮಂಜುಳಾ ಬಂದು ರಾಘು ಆಸ್ಪತ್ರೆಯಿಂದ ಬರಲಿ, ಎಲ್ಲರೂ ಕುಳಿತು ಮಾತಾಡಿ ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಆಗ ಅಜ್ಜಿ ರಾಘುಗೆ ಅಲ್ಲಿ ಅವನದೇ ಚಿಂತೆ ಸಾಕಾಗಿದೆ, ಮನೆಗೆ ಬಂದ ಮೇಲೆ ಮತ್ತೆ ಈ ಸಮಸ್ಯೆನ ಅವನ ಮುಂದೆ ಇಡಬೇಡ, ಹೆಣ್ಮಕ್ಳು ಗಂಡನ ಮನೆಯಲ್ಲಿ ಇದ್ರೇ ಅವರಿಗೆ ಬೆಲೆ, ಅದಕ್ಕೆ ಈಗಲೇ ಅವಳಿಗೆ ಬುದ್ಧಿಮಾತುಗಳನ್ನು ಹೇಳಿ ಪಲ್ಲವಿಯನ್ನು ಗಂಡನ ಮನೆಗೆ ಕಳಿಸ್ಕೊಡು ಅಂತ ಹೇಳ್ತಾಳೆ. ಇತ್ತ ಆಸ್ಪತ್ರೆಯಲ್ಲಿ ರಾಘು ತಾತನಿಗೆ ಯಾಕೆ ತಾತ ಇನ್ನೂ ಬೇಜಾರಲ್ಲಿದ್ದೀರಾ, ನಾನು ಝಾನ್ಸಿ ಮೇಡಮ್ ಹೋಗಲು ಝಾನ್ಸಿ ಮೇಡಮ್ಗೆ ಹೋಗಲು ಬಿಡ್ತೀನಾ, ನೀವು ಹೇಳಿದ ಪ್ರಕಾರ ನಾನು ಝಾನ್ಸಿ ಮೇಡಮ್ ನೂರು ಕಾಲ ಸುಖವಾಗಿ ಇರ್ತೀವಿ, ನಾವು ಯಾವಾಗಲೂ ಸಂತೋಷವಾಗೇ ಇರ್ತೀವಿ ಅಂತ ತಾತ ಧೈರ್ಯವಾಗಿರಿ ಅಂತ ತಾತನಿಗೆ ಧೈರ್ಯ ಹೇಳ್ತಾನೆ. ಆಗ ತಾತ ಆಯ್ತಪ್ಪ, ದೇವರು ನಿಜವಾಗ್ಲೂ ನಿನಗೆ ಮೋಸ ಮಾಡಿಲ್ಲ, ನೀನು ಕಷ್ಟಪಟ್ಟು ಅವಳನ್ನು ಉಳಿಸ್ಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಡಾಕ್ಟರ್ ಬಂದು ಝಾನ್ಸಿ ಈಗ ನಾರ್ಮಲ್ ಆಗ್ತಿದ್ದಾರೆ, ಆದಷ್ಟು ಬೇಗ ಅವರಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳಿದಾಗ ಎಲ್ಲರೂ ಸಂತೋಷದಿಂದ ದೇವರಿಗೆ ಕೈ ಮುಗಿತಾರೆ. ಆಗ ರಾಘು thank you doctor ಅಂತ ಕೈ ಮುಗಿದು ಹೇಳ್ತಾನೆ. ಆಗ ಡಾಕ್ಟರ್ ನಮ್ಮ ಟ್ರೀಟ್ಮೆಂಟ್ ಜೊತೆ ನೀವು ಅವರನ್ನು ಉಳಿಸ್ಕೊಳ್ಳೋಕೆ ಮಾಡಿದ ಪ್ರಯತ್ನ ಇದೆಯಲ್ಲ, ಅದು ನಿಜವಾಗಿಯೂ ಗ್ರೇಟ್, ನಮ್ಮ ಟ್ರೀಟ್ಮೆಂಟ್ ಜೊತೆ ನಿಮ್ಮ ವ್ರತ ಪೂಜೆ ಎಲ್ಲ ವರ್ಕ್ ಆಗಿದೆ ಅಂತ ಹೇಳ್ತಾರೆ. ಆಗ ರಾಮಾಚಾರಿ ನಂಬಿಕೆನೇ ದೇವರಲ್ವಾ ಡಾಕ್ಟರ್, ವಿಜ್ಞಾನಕ್ಕೆ ಜ್ಞಾನನೇ ತಳಹದಿ ಅಂತ ನಾವು ನಂಬಿದ್ವಿ, ನಾವು ದೇವರನ್ನು ನಂಬಿ ಪ್ರಯತ್ನ ಮಾಡಿ ಮಾಡಿದಾಗ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳ್ತಾನೆ. ಆಗ ಡಾಕ್ಟರ್ ಖಂಡಿತ ನಿಮ್ಮ ಮಾತಿಗೆ ನನ್ನ ಅಭಿಮತ ಇದೆ, ಯಾಕೆಂದರೆ ನಾವು ಸಾಧ್ಯವಿಲ್ಲ ಅಂತ ಕೈ ಚೆಲ್ಲಿದಾಗ ಕೈ ಹಿಡಿದಿದ್ದು ನಂಬಿಕೆನೇ ಅಲ್ವಾ ಅಂತ ಹೇಳ್ತಾರೆ. ಆಗ ಝಾನ್ಸಿ ತಾತ ಡಾಕ್ಟ್ರೇ ಹಾಗಾದರೆ ಇನ್ನೇನು ಭಯ ಇಲ್ವಾ ಅಂತ ಕೇಳ್ತಾರೆ. ಆಗ ಡಾಕ್ಟರ್ ಇಲ್ಲ, ಅವರಿಗೆ ಪ್ರಜ್ಞೆ ಬಂದ ತಕ್ಷಣ ಹೇಳ್ತೀವಿ, ಹೋಗಿ ನೋಡ್ಬೋದು ಅಂತ ಹೇಳ್ತಾರೆ. ಆಗ ರಾಮಾಚಾರ್ಯು ರಾಘು ರಾಘು ತಂಗಿಗೆ ಎಲ್ಲ ಸರಿ ಹೋಯ್ತಲ್ಲ, ನೀನು ಏನೂ ಟೆನ್ಷನ್ ಮಾಡ್ಕೋಬೇಡ, ನಾನು ಸ್ವಲ್ಪ ಮನೆ ಕಡೆ ಹೋಗ್ತೀನಿ, ತಂಗಿಗೆ ಪ್ರಜ್ಞೆ ಬಂದ ತಕ್ಷಣ ನೀನು ಫೋನ್ ಮಾಡು, ನಾನು ಮತ್ತೆ ಬರ್ತೀನಿ ಅಂತ ರಾಘುಗೆ ಮತ್ತು ಝಾನ್ಸಿಯ ತಾತನಿಗೆ ಹೇಳ್ತಾನೆ. ಆಗ ತಾತ, ನಿನ್ನಿಂದ ನಮಗೆ ತುಂಬ ಉಪಕಾರ ಆಯ್ತಪ್ಪ, ಯಾವಾಗಲೂ ನಿನ್ನ ಮಾರ್ಗದರ್ಶನ ನಮಗೆ ಹೀಗೆ ಇರಬೇಕು ಅಂತ ಹೇಳ್ತಾರೆ. ಆಗ ರಾಮಾಚಾರಿ ಅವರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೋಗ್ತಾನೆ. ಆಗ ರಾಘು ಝಾನ್ಸಿಯ ತಾಳಿ ಮತ್ತು ಕಾಲುಂಗುರವನ್ನು ತೋರಿಸಿ, ಆಗಲೇ ಡಾಕ್ಟರ್ ನನ್ನ ಕೈಗೆ ತಂದು ಕೊಟ್ಟರು, ಇದನ್ನು ಅವರ ಕೊರಳಲ್ಲಿ ಹಾಕಬೇಕು ತಾತ ಅಂತ ಕೇಳ್ತಾನೆ. ಆಗ ತಾತ, ಈಗ ಬೇಡ, ಇದನ್ನು ಆಮೇಲೆ ನೋಡೋಣ, ಇದು ನಿನ್ನ ಹತ್ತಿರವೇ ಇರಲಿ ಅಂತ ಹೇಳ್ತಾರೆ. ಆಗ ರಾಘು ತಾತ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ತರುಣ್ ಮತ್ತು ರಾಘು ಹೊರಗೆ ಹೋಗ್ತಾರೆ. ಇತ್ತ ಝಾನ್ಸಿ ಬದುಕಿದ್ ಬದುಕಿದ್ಲು ಅನ್ನೋ ಸುದ್ದಿ ಕೇಳಿ ಅನಿತಾಗೆ ಸಿಟ್ಟು ಬಂದು ಟೇಬಲ್ ಮೇಲೆ ಇದ್ದ ಸಾಮಾನುಗಳನ್ನೆಲ್ಲ ಕಿತ್ತೊಗೆಯುತ್ತಾಳೆ. ಅದನ್ನು ನೋಡಿ ಎಲ್ರಿಗೂ ಅಲ್ಲಿ ಎಲ್ಲರೂ ಅಲ್ಲಿಗೆ ಬಂದು ಗಾಬರಿಯಾಗಿ ಹೀಗೇಕೆ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಅವಳು, ಆ ಝಾನ್ಸಿ ಪ್ರಾಣಾಪಾಯದಿಂದ ಪಾರಾಗ್ಬಿಟ್ಲು, ಅವಳು ಬದುಕಿ ನನ್ನ ಜೀವನನೇ ಕೊಂದ್ಬಿಟ್ಲು ಅಂತ ಸಿಟ್ಟಿನಿಂದ ಹೇಳ್ತಾಳೆ. ಆಗ ಅಲ್ಲಿಗೆ ಪಲ್ಲವಿ ಬಂದಿದ್ದನ್ನು ನೋಡಿ ಅನಿತಾ, ಏನು ನಾನು ಸತ್ತಿದ್ದೀನ ಬದುಕಿದ್ದೀನ ಅಂತ ನೋಡೋಕೆ ಬಂದ್ಯಾ, ನೀನು ಕೊಟ್ಟ ಮಾತನ್ನು ನಡೆಸ್ಕೊಟ್ಟಿಲ್ಲ, ಆದರೂ ಈಗ ನೀನು ಹೇಗೆ ನಮ್ಮ ಮನೆಗೆ ಬಂದೆ, ಇಲ್ಲಿ ಬರೋಕೆ ನಿನಗೇನು ಅಧಿಕಾರ ಇದೆ, ಇಲ್ಲಿಂದ ಹೋಗು ಅಂತ ಹೇಳ್ತಾಳೆ. ಆಗ ಪಲ್ಲವಿ, ನಮ್ಮ ಅಣ್ಣನ ಜೊತೆ ಮದುವೆ ಮಾಡಿಕೊಳ್ಳಲು ನೀನೇ ಬೇಡ ಅಂತ ಹೇಳ್ದಲ್ವಾ ಅಂತ ಕೇಳ್ತಾಳೆ. ಆಗ ಮಿಥುನ್, ಇನ್ನು ಮುಂದೆ ನಮ್ಮಿಬ್ಬರ ಮಧ್ಯೆ ಅಡ್ಡಿ ಬರುವುದಿಲ್ಲ ಅಂತ ಅವತ್ತು ನೀನೇ ಹೇಳಿದ್ದು ತಾನೆ ಅಂತ ಹೇಳ್ತಾನೆ. ಆಗ ಅನಿತಾ, ನಿನ್ನ ತಂಗಿ ಜೀವನ ಚೆನ್ನಾಗಿರಬೇಕು ಅಂದರೆ ಈಗ ನೀನು ನನಗೆ ಸಪೋರ್ಟ್ ಮಾಡಬೇಕು, ನಾನಿಲ್ಲಿ ಒದ್ದಾಡ್ತಾ ಇದ್ದೀನಿ ಅಂದ, ಆದರೆ ನಿಮ್ಮಣ್ಣ ಅಲ್ಲಿ ಆ ಝಾನ್ಸಿ ಜೊತೆ ಖುಷಿಯಾಗಿ ಸಂಸಾರ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾನೆ, ನನ್ನ ಖುಷಿ ಕಿತ್ಕೊಂಡು ನನಗೆ ಅವಮಾನ ಮಾಡಿದವರ ತಂಗಿ ನಮ್ಮ ಮನೆಗೆ ಬೇಕಾಗಿಲ್ಲ, ಹೊರಟೋಗು ಅಂತ ಹೇಳ್ತಾಳೆ. ಆಗ ಅನಿತಾ ತಾಯಿ, ಇಲ್ಲಿವರೆಗೂ ಅವಳು ನೀನು ಹೇಳಿದ್ನೆಲ್ಲ ಕೇಳಿದ್ದಾಳೆ, ಇದರಲ್ಲಿ ಅವಳೇನು ತಪ್ಪು ಅಂತ ಕೇಳ್ತಾಳೆ. ಆಗ ಅನಿತಾ, ಪಲ್ಲವಿ ರಾಘುನ ತಂಗಿಯಾಗಿರೋದೇ ತಪ್ಪು ಅಂತ ಹೇಳ್ತಾಳೆ. ಆಗ ಅನಿತಾ ತಂದೆ, ಇದರಲ್ಲಿ ನಿನ್ನದು ತಪ್ಪು ಇದೆ ಅನಿತಾ, ನಿನ್ನ ದುರಹಂಕಾರದಿಂದ ಹೀಗೆಲ್ಲ ಆಗಿದ್ದು ಅಂತ ಹೇಳ್ತಾರೆ. ಆಗ ಅನಿತಾನ ಅಪ್ಪ ಅಮ್ಮ ಸುಮ್ಮನೆ ಇದ್ದು ಬಿಡಿ, ನಾನು ನಾಟಕ ಮತ್ತು ಮೋಸಕ್ಕೆ ಬಲಿಯಾಗಿಬಿಟ್ಟೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಮಿಥುನ್ ಹೇಳ್ತಾನೆ, ಅದಕ್ಕೆ ನನ್ನ ಜೀವನ ಯಾಕೆ ಬಲಿ ಕೊಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಅನಿತಾ ಹೇಳ್ತಾಳೆ, ನೋಡಿ ನನ್ನ ಜೀವನ ಸರಿ ಹೋಗಬೇಕು, ನಾನು ಸಂತೋಷವಾಗಿರಬೇಕು ಅಂದರೆ ನೀವ್ಯಾರು ಈ ವಿಷಯದಲ್ಲಿ ತಲೆ ಹಾಕಬೇಡಿ ಅಂತ ಹೇಳ್ತಾಳೆ. ಆಗ ಪಲ್ಲವಿ ಹೇಳ್ತಾಳೆ, ನಾನು ಇನ್ನೂ ಏನು ಮಾಡಬೇಕು ಹೇಳು ಅನಿತಾ ಅಂತ ಕೇಳ್ತಾಳೆ. ಆಗ ಅನಿತಾ ಹೇಳ್ತಾಳೆ, ನಿನಗೆ ನಮ್ಮಣ್ಣನ ಜೊತೆ ಸಂಸಾರ ಮಾಡೋಕ್ಕೆ ನಾನು ಈಗಲೂ ಪರ್ಮಿಷನ್ ಕೊಡ್ತೀನಿ, ಆದರೆ ನನಗೆ ಆಗಿರುವ ಅವಮಾನಕ್ಕೆ ನಿಮ್ಮಣ್ಣ ಬಂದು ಸಾರಿ ಕೇಳಬೇಕು, ಆಮೇಲೆ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಬೇಕು, ಹಾಗಾದರೆ ನೀನು ಈ ಮನೆಯಲ್ಲಿ ಸಂತೋಷವಾಗಿ ಬದುಕ್ಬೋದು, ಇಲ್ಲಾಂದರೆ ನಿನಗೆ ಆ ಮನೆಯಲ್ಲಿ ಎಂಟ್ರಿನೇ ಇಲ್ಲ. ನಾನು ಈಗಲೂ ನಿಮ್ಮಣ್ಣನ ಕೈಲಿ ತಾಳಿ ಕಟ್ಸ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ, ಬಂದು ಕಟ್ಟೋಕೆ ಹೇಳು ಅಂತ ಹೇಳ್ತಾಳೆ. ಆಗ ಅನಿತಾ ತಂದೆ ಹೇಳ್ತಾರೆ, ಅವಳಿಗೆ ಸಿಟ್ಟಿನಿಂದ ಬೈತಾರೆ. ಆಗ ಅನಿತಾ, ಇದರಲ್ಲಿ ನೀವು ಯಾರಾದರೂ ಒಂದೇ ಒಂದು ಮಾತಾಡಿದ್ರೂ ನನ್ನ ಹೆಣ ನೋಡಬೇಕಾಗುತ್ತೆ ಅಂತ ಹೇಳಿ ಪಲ್ಲವಿಗೆ ಮನೆಯಿಂದ ಹೊರಗೆ ಹಾಕ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.